ಯಾವುದೇ ಕೂಡ RBI guidelines ಇಲ್ಲ, ಅವ್ರೇನೋ ಇದನ್ನು ಪಾಲನೆನೂ ಮಾಡ್ತಾ ಇಲ್ಲ. ಯಾವ RBIನವರು ಇವ್ರಿಗೆ ಸೂಚನೆಯೂ ಕೂಡ ಕೊಟ್ಟಿಲ್ಲ ಇವ್ರಿಗೆಲ್ಲರೂ ಕೂಡ. ಸೊ RBIಗೂ ಇವ್ರಿಗೂ ಸಂಬಂಧನೇ ಇಲ್ಲ ಇವರೆಲ್ಲರೂ ಕೂಡ ಇವತ್ತು. ಆದರೂ ಕೂಡ ಇವತ್ತು ಯಾವ್ಯಾವುದೋ ಧರ್ಮಸ್ಥಳದ ಹೆಸರು, ಆ ಹೆಸರು, ಈ ಹೆಸರು ಅಂಥೇಳಿ ಏನೇನೋ ಬೇರೆ ಬೇರೆ ರೀತಿಯಲ್ಲಿ ದೇವ್ರುಗಳ ಹೆಸರು ಹೇಳ್ಕೊಂಡು ಸುಮ್ಮನೆ ಜನಕ್ಕೆ ಒಂದು ಯಾಮಾರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಅಂತ್ಯ ಕಾಣಬೇಕು ನಾವೆಲ್ಲರೂ ಕೂಡ ಅಂಥೇಳಿ ನಾನು ಮನವಿ ಮಾಡ್ಕೊಳ್ತೇನೆ.
ಯಾವಾಗ ಬರುತ್ತೆ ಅಂದರೆ, ಯಾರಾದರೂ ಮೋಸ ಆದಾಗ ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡು ಇನ್ವೆಸ್ಟಿಗೇಟ್ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೀವಿ. ಅದು ನಮ್ಮ ಪರಿಮಿತಿಗೆ ಬರುತ್ತೆ. ಆದರೆ ಟ್ಯಾಕ್ಸೇಷನ್ ಬಗ್ಗೆ ಅಥವಾ ಕಾನೂನುಗಳ ಬಗ್ಗೆ ಅವರು ಮಾಡಬೇಕಾಗುತ್ತೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್. ಈಗಾಗಲೇ ಸ್ವಲ್ಪ ಮಾಹಿತಿಗಳನ್ನು ಕಲೆ ಹಾಕಿದ್ದಾರೆ. ಆದಷ್ಟು ಶೀಘ್ರವಾಗಿ, ಯಾಕೆಂದರೆ ಅದನ್ನು ಯಾವುದನ್ನು ರಿವೀಲ್ ಮಾಡೋಕ್ಕಾಗೋದಿಲ್ಲ, ಆದಷ್ಟು ಶೀಘ್ರವಾಗಿ ಅವರನ್ನು ಸೆಕ್ಯೂರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದೇವೆ. ಅದು ಅಷ್ಟೇ, ಮಂಗಳೂರಿದು ಅಷ್ಟೇ, ಮಂಗಳೂರಿನಲ್ಲೂ ಕೂಡ.
ಈಗ ಮೈಕ್ರೋ ಫೈನಾನ್ಸ್ ಆಮೇಲೆ ಅನ್ರಿಕಗ್ನೈಸ್ಡ್ ಅಂದ್ರೆ RBI unrecognised finance ಕಾರ್ಪೊರೇಷನ್ಗಳದಾವ. ನೀವೆಲ್ಲ ನೋಡ್ತಿರ್ತೀರಿ, ವೆಂಕಟೇಶ್ವರ, ಯಲ್ಲಮ್ಮ, ದೇವ್ರು ಎಷ್ಟು ಅದಾವ ಅಷ್ಟು ಕಾರ್ಪೊರೇಷನ್ಗಳದಾವ. ಅವ್ರನ್ನ ಈಗಾಗ್ಲೇನ ಪೊಲೀಸರಿಗೆ ವಿಶೇಷ ಅಧಿಕಾರ ಐತದ. ಅವು ಹಂಗೇನು ಕಂಪ್ಲೇಂಟ್ ಬಂದ್ರೆ ಅವ್ರು ತಗೋತಾರೆ. ಆದ್ರೆ ನಮ್ಮ ಒಂದು ವಿಶೇಷ ಚರ್ಚೆ ಒಳಗೆ ಇಂಥ ಯಾವುದೇ ಕಾರ್ಪೊರೇಷನ್ನು, ಮೈಕ್ರೋ ಇನ್ಸ್ಟಿಟ್ಯೂಷನ್ಸು, ಆಮೇಲೆ ಕೆಲವು ಹೊರಗಿನ ಇನ್ಸ್ಟಿಟ್ಯೂಷನ್ ಅದಾವೆ, ಇಲ್ಲಿ ಬಂದು ಡಿಪಾಸಿಟ್ ತಗೋತಾರೆ, ಆಮೇಲೆ ಅವರು ಹೋಗ್ಬಿಡ್ತಾರೆ. ಅಂಥ ಟೈಮ್ನೊಳಗೆ ಏನು ಮಾಡಬೇಕು ಅಂತೇಳಿ ಒಂದು ವಿಶೇಷವಾದ ಕಾನೂನನ್ನು ತರೋದಕ್ಕೆ ರಾಜ್ಯ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಬಹುಶಃ ನಮ್ಮ ಈ ಬಜೆಟ್ ಅಧಿವೇಶನದೊಳಗೆ ಆ ರೀತಿಯ ಕಾನೂನನ್ನು ತರ್ತೀವಿ.
ಧರ್ಮಸ್ಥಳ ಸಂಘ ಅದಲ್ಲ, ಆ ಧರ್ಮಸ್ಥಳ ಸಂಘಕ್ಕೆ ನೀವು ಕಟ್ಟಾರ ಬಡ್ಡಿ ಎಷ್ಟು 1 ಲಕ್ಷ? ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನನ್ನ ಧರ್ಮಸ್ಥಳ ಸಂಘ ಮಂಜುನಾಥ ನಂಬ್ಕೊಂಡ್ಬಿಟ್ಟಿದ್ದೀರಿ ನೀವು. ಸಂಘದ ಹೆಸರು ಧರ್ಮಸ್ಥಳ ಅಂತ. ಆದ್ರೆ ಅಲ್ಲಿ ಧರ್ಮದ ಕೆಲಸ ನಡೀತೇ ಇಲ್ಲ.
ನಿಯಂತ್ರಣ ತಪ್ಪಿದೆ, ಸುಲಿ ಇದೆ. ಭಾಳಷ್ಟು ಕುಟುಂಬಗಳು ಮನೆ ಬಿಟ್ಟು ಹೋಗುವಂಥದ್ದು, ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಭಾಳಷ್ಟು ಪ್ರಕರಣಗಳು ಇವತ್ತು ನಾವು ನೋಡ್ತಾ ಇದ್ದೇವೆ. ಸರ್ಕಾರ ಕಾನೂನಿದ್ದರೂ ಕೂಡ ಕಾನೂನಿನ ಒಂದು ಪ್ರಯೋಗವನ್ನು ಮಾಡ್ತಾ ಇಲ್ಲ. ಯಾರ್ದು ಭಯ ಇಲ್ಲ, ಏನಿಲ್ಲ. ಒಂದು ನಮೂನಿ ವಸೂಲಿಗೆ ರೌಡಿಗಳನ್ನು ಬಿಟ್ಟಿದ್ದಾರೆ. ಒಂದು ಕಡೆ ಮಹಿಳೆಯರ ಕಾರ್ಯಕ್ರಮ ಮಾಡ್ತೀವಿ ಅಂತಾರೆ, ಇನ್ನೊಂದು ಕಡೆ ಮಹಿಳೆಯರ ತಾಳಿಯನ್ನು ಕಿತ್ಕೊಳ್ಳೋಗುವಂಥ ಮೈಕ್ರೋ ಫೈನಾನ್ಸ್ಗೆ ನಿಯಂತ್ರಣ ಮಾಡೋಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗಿಲ್ಲ. ಹಿಂದೆ ಅವರು ಮುಖ್ಯ ಇದ್ದಾಗ ಈ ಥರ ಬಡ್ಡಿಗಳ ಅದಕ್ಕೆ ಒಂದು ನಿಯಂತ್ರಣ ಕಾನೂನು ತಂದಿದ್ದರು, ಅದು ಕೋರ್ಟಲ್ಲಿ ಸ್ಟೇ ಆಗಿದೆ. ಅದನ್ನು ಈ ಸರ್ಕಾರ ಕೂಡಲೇ ಅದನ್ನು ತೆರವುಗೊಳಿಸಿ ಕಠಿಣ ಕ್ರಮ ತೆಗೆದುಕೊಳ್ಳುವಂಥ ಅಧಿಕಾರವನ್ನು ಪಡ್ಕೊಂಡು ಕ್ರಮಗಳನ್ನು ಜರುಗಿಸ್ಬೇಕಂತೇಳಿ ಮುಖ್ಯಮಂತ್ರಿ ಆಗ್ರಹ ಮಾಡಿದ್ದಾರೆ.
ಧರ್ಮಸ್ಥಳ ಸಂಘದಲ್ಲಿ ಕಿರುಕುಳಕ್ಕೆ ಮಹಿಳೆಯ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಸಂಘದ ಕಚೇರಿ ಮುಂದೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಧರ್ಮಸ್ಥಳ ಸಂಘದಲ್ಲಿ ಕಿರುಕುಳಕ್ಕೆ ಮಹಿಳೆ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಸಂಘದ ಕಚೇರಿ ಮುಂದೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಮೃತ ಮಹಿಳೆಯ ಕುಟುಂಬಸ್ಥರು ಗ್ರಾಮಸ್ಥರಿಂದ ಪ್ರೊಟೆಸ್ಟ್ ಮಾಡಿದ್ದಾರೆ. ಮಂಡ್ಯ ಜಿಲ್ಲೆ ಮಳವಳ್ಳಿ ಪಟ್ಟಣದಲ್ಲಿರುವ ಸಂಘದ ಕಚೇರಿ ಮುಂದೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ನಿನ್ನೆ ನೇಣು ಬಿಗಿದುಕೊಂಡು 43 ವರ್ಷದ ಮಹಾಲಕ್ಷ್ಮಿ ಸುಸೈಡ್ ಅನ್ನ ಮಾಡಿಕೊಂಡಿದ್ದಾಳೆ. ಧರ್ಮಸ್ಥಳ ಸಂಘದಿಂದ ಈ ಮಹಿಳೆ ಸಾಲವನ್ನ ತೆಗೆದುಕೊಂಡಿದ್ಲು. ಸಾಲ ಕೊಟ್ಟವರಿಂದ ಮಹಿಳೆ ನಿರಂತರವಾಗಿ ಕಿರುಕುಳವನ್ನ ಮಾಡ್ತಾ ಇದ್ರು. ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ಈಗಾಗಲೇ ದಾಖಲಾಗಿರುವಂತದ್ದು. ಮೃತ ಮಹಿಳೆಯ ಕುಟುಂಬಕ್ಕೆ ಸೂಕ್ತ ಪರಿಹಾರಕ್ಕೆ ಆಗ್ರಹವನ್ನ ನಡೆಸಿದ್ದಾರೆ.
ಮೈಸೂರಲ್ಲಿ ಚಾಮರಾಜನಗರ ಮೈಕ್ರೋ ಫೈನಾನ್ಸ್ ಅವ್ರು ಕಿರುಕುಳ ಕೊಡ್ತಾರೆ ಅಂತ ಆರೋಪ ಇದೆಯಲ್ಲ ಸರ್. ಮೈಸೂರಲ್ಲಿ ಮತ್ತು ಚಾಮರಾಜನಗರ ಮೈಕ್ರೋ ಫೈನಾನ್ಸ್ ನವರು ಕಿರುಕುಳ ಕೊಟ್ಟು ತುಂಬಾ ಜನ ಊರು ಬಿಡ್ತಾವ್ರೆ.
ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೋತೀವಿ. ಯಾರೇ ಕಿರುಕುಳ ಕೊಟ್ಟರು ಕೂಡ, ಮೈಕ್ರೋ ಫೈನಾನ್ಸ್ನವರು ಕಿರುಕುಳ ಕೊಟ್ರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಕೇಳಿಕೆ ಬಂದಿದ್ವಿ, ನಮಗೆ ಟೈಮ್ ಕೊಡ್ರಿ ಸರ್ ಅಂತ. ಆದ್ರೆ ಈ ಧರ್ಮಸ್ಥಳದವರು ಕೆಲವೊಂದು ಫೈನಾನ್ಸ್ನವ್ರು ಕೇಳ್ತಾ ಇಲ್ಲ.
ಇದಕ್ಕೆ ಹೆಸರು ಕಿರು ಆರ್ಥಿಕ ಯೋಜನೆ, ಮೈಕ್ರೋ ಫೈನಾನ್ಸ್ ಕಂಪನಿ. ಇದು SKDRDP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಂಘದ ಉದ್ದೇಶ.
ಕಟ್ಲಿಕ್ಕೆ ಎಷ್ಟು ವಾರಕ್ಕೆ?
ಆಯ್ತು. ವಾರಕ್ಕೆ ನಂಗೆ 1800 ರೂಪಾಯಿ.
ನೀವು ಅಷ್ಟೇ ಕಟ್.
ಫೋನ್ ಮಾಡ್ತೇನೆ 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 ಮಾಡ್ತೇನೆ, ಬರ್ಲಿ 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 ಬರ್ಲಿ.
ಸರಿ.
ಸೋಮ್ ಸುಂದರ್ ಅಂತ ಸರ್, ನನ್ನ ಹೆಂಡತಿ ಹೆಸರು ರುಕ್ಮಿಣಿ ಅಂತ ಸರ್.
ಸೋಮ್
ಹ್ಯಾಂಡಿಕ್ಯಾಪ್ಟ್ ಸರ್, ಯಾರು ದಿಕ್ಕೇ ಇಲ್ಲ ಸರ್ ಇವ್ರಿಗೆ.
ಹ್ಯಾಂಡಿಕ್ಯಾಪಾ?
ಹೌದು ಸರ್.
ಹೌದಾ? ಈ ಧರ್ಮಸ್ಥಳ ಇವರು ಗ್ರಾಮ ಅಭಿವೃದ್ಧಿ ಮಾಡ್ತಾರೆ ಸರ್. ಇದು ಗ್ರಾಮ ಅಭಿವೃದ್ಧಿ ಮಾಡೋದು. ಇದರ ನಿಮ್ಮನ್ನೆಲ್ಲ ಕೊಂದು ಅವರು ಗ್ರಾಮ ಅಭಿವೃದ್ಧಿ ಮಾಡೋದು ಇವರು. ನೀವು ಹ್ಯಾಂಡಿಕ್ಯಾಪ್ ಅಲ್ಲ, ಹ್ಯಾಂಡಿಕ್ಯಾಪ್ ನೋಡಿ, ನೀವು ಹ್ಯಾಂಡಿಕ್ಯಾಪ್ಗೆ ನೋಡಿ ಇವತ್ತು ಅವ್ರು ಹೊಡಿತಾ ಇದ್ದಾರೆ. ಇವರು ಗ್ರಾಮಾಭಿವೃದ್ಧಿ ಮಾಡ್ತಾರೆ. ಇವರು ಯಾರನ್ನು ಯಾವ ತರ ಮಾಡ್ತಾರೆ ಗೊತ್ತಿಲ್ಲ. ಈ ವೀರೇಂದ್ರ ಹೆಗ್ಡೆಗೆ ಬೇರೆ ಕೆಲಸನಿಲ್ಲ ಇದೇ.